ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ. ನಿನ್ನೆ ಏನು ಮ್ಯಾಚ್ ಗುರು, ಬೆಂಕಿ ಮ್ಯಾಚು. ಶುಭ್ಮನ್ ಗಿಲ್ ಅವರು ಒಂದೊಳ್ಳೆ ಅರ್ಧ ಶತಕನ ಹೊಡೆದ್ರು and one of the best match ಅಂತಲೇ ಹೇಳ್ಬೋದು. SRH ವಿರುದ್ಧ GT ಗೆದ್ದ ಮೇಲೆ 38 ರನ್ನಿಂದ ಜಯಭೇರಿ ಬಾರಿಸ್ತಾ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ SRH ವಿರುದ್ಧ GT ಗೆದ್ದ ಮೇಲೆ ಪಾಯಿಂಟ್ಸ್ ಟೇಬಲ್ ಹೇಗಿದೆ, ನಿಮ್ಮ ಒಂದು IPLನ ಪಾಯಿಂಟ್ಸ್ ಟೇಬಲ್ ಹೇಗಿದೆ ನೋಡ್ತಾ ಹೋಗೋಣ ಸ್ನೇಹಿತರೆ ಅಂತ ಹೇಳ್ತಾ ಶುರು ಮಾಡೋಣ ಇವತ್ತೊಂದು ವಿಡಿಯೋವನ್ನು. IPL points table ಬಗ್ಗೆ ನಾವು ಇವತ್ತು ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ ಸ್ನೇಹಿತರೆ. IPL points table ಇನ್ನೂ ಹೇಗಿದೆಯಪ್ಪ ಅಂತಂದ್ರೆ ಆಲ್ಮೋಸ್ಟ್ GT ಮೇಲೆ ಹೋಗಿದೆ. ಆಲ್ಮೋಸ್ಟ್ GT almost ಎರಡರಿಂದ ಆಲ್ಮೋಸ್ಟ್ ಈಗ ಫಸ್ಟ್ ಸ್ಥಾನ GT almost ಎರಡನೇ ಸ್ಥಾನದಲ್ಲಿರುವಂಥದ್ದು. ಫಸ್ಟ್ ಸ್ಥಾನ MI ಇದೆ. ಮುಂಬೈ ಫಸ್ಟ್ ಸ್ಥಾನದಲ್ಲಿರುವಂಥದ್ದು. ಫಸ್ಟ್ ಪ್ಲೇಸ್ನಲ್ಲಿ ಮುಂಬೈ ಇರುವಂಥದ್ದು, ಎರಡನೇ ಪ್ಲೇಸ್ನಲ್ಲಿ GT ಇರುವಂಥದ್ದು, ಮೂರನೇ ಪ್ಲೇಸ್ನಲ್ಲಿ RCB ಇರುವಂಥದ್ದು, ನಾಲ್ಕನೇ ಪ್ಲೇಸ್ನಲ್ಲಿ ಪಂಜಾಬ್ ಇರುವಂಥದ್ದು, ಐದನೇ ಪ್ಲೇಸಲ್ಲಿ DC ಇರುವಂಥದ್ದು. Delhi one of the best ಅಂತಲೇ ಹೇಳ್ಬೋದು. ಆ್ಯಂಡ್ ಅದರಲ್ಲಿ ಆಲ್ಮೋಸ್ಟ್ ಡೆಲ್ಲಿ ಐದನೇ ಪ್ಲೇಸಲ್ಲಿರುವಂಥದ್ದು and Punjab one of the best team ನಾಲ್ಕನೇ ಪ್ಲೇಸಲ್ಲಿರುವಂಥದ್ದು. ಆ್ಯಂಡ್ ಮೂರನೇ ಟೀಮ್ ಅಂತೂ almost RCB one of the best team. ಈ ಬಾರಿ ತುಂಬ ಚೆನ್ನಾಗಿ ಆಡಿದರು. ಆ್ಯಂಡ್ ಇವಾಗ ಎರಡನೇ ಪ್ಲೇಸಲ್ಲಿರುವಂಥದ್ದು GT ಅವರು. GT almost win ಆಯಿತು, ಹಾಗಾಗಿ ಎರಡನೇ ಪ್ಲೇಸಲ್ಲಿರುವಂಥದ್ದು. ಆ್ಯಂಡ್ ತುಂಬ ಚೆನ್ನಾಗಿದೆ. ಆ್ಯಂಡ್ MI ಅಂತೂ ಬಿಡಿ, 6-7 ಮ್ಯಾಚಿಂದ ಬೆಂಕಿಯಾಗಿ ಆಡ್ತಾ ಇರುವಂಥದ್ದು, ಸಖತ್ತಾಗಿ ಆಡ್ತಾ ಇದ್ದಾರೆ. ಆ್ಯಂಡ್ ಒಳ್ಳೆಯದಾಗಲಿ. ಡೆಫಿನೆಟ್ ಆಗಿ ನನ್ನ ಪ್ರಕಾರ ಈ ಬಾರಿ ತುಂಬ ಅಂದರೆ ತುಂಬ ಕಾಂಪಿಟೇಷನ್ ಇರುವಂಥದ್ದು. ನೋಡೋಣ ಏನಾಗುತ್ತಂತ. ಸ್ಟ್ರೈಕ್ ರೇಟ್ ಹಾಗೂ ರನ್ ರೇಟ್ ತುಂಬ ಮುಖ್ಯ ಆಗುತ್ತೆ. ಒಬ್ಬ ಬ್ಯಾಟರ್ಗೆ ಸ್ಟ್ರೈಕ್ ರೇಟ್ ತುಂಬ ಮುಖ್ಯ ಆಗುತ್ತೆ ಆ್ಯಂಡ್ ರನ್ ರೇಟ್ ಅನ್ನುವಂಥದ್ದು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಏನು ಮಾಡ್ತಾರೆ ಒಂದೊಂದು ಟೀಮ್ಗಳು, ಏನು ಡಿಸಿಷನ್ನ ತಗೊಳ್ತಾರೆ, ಅದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನೋಡ್ತಾ ಹೋಗೋಣ ಏನಾಗುತ್ತೆ ಅಂತ ನೋಡೋಣ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಯ್ ಅಂತ ಹೇಳ್ತಾ ಏನಾಗತ್ತೆ ನೋಡೋಣ. ಪಕ್ಕ ಒಂದು ಬೆಸ್ಟ್ IPL ಆಗ್ತಾಯಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸಿಗೋಣ, ಎಲ್ರಿಗೂ ಟಾಟಾ ಬಾಯ್.